ಏನಿಲ್ಲ.
ಇದಿಷ್ಟು ಬಟ್ಟೆ ನಿನ್ನೆ ಒಗ್ದಿದ್ದು ಮಡ್ಸೋಕ್ಕೆ ಅಂತ ಹಾಕಿದ್ದೆ. ಸುಮಾರು ಒಂದು 5-6 ಬಟ್ಟೆ ಇಲ್ಲಿದೆ. ಎಲ್ಲದರ ಮೇಲೂ ಮಫಿನ್, ಒಂದರಲ್ಲಿ ಸುಸ್ಸು, ಒಂದರಲ್ಲಿ ಪಾಟಿ. ಪಾಟಿ ಮಾಡಿದ್ದೀನಿ, ಅದೆಲ್ಲ ವಾಶ್ ಮಾಡಿದ್ದೀನಿ. ಮಡ್ಸೋಕ್ಕೆ ಅಂತ ಬೆಡ್ ಮೇಲೆ ಹಾಕಿಟ್ಟಿದ್ದೆ ಇದನ್ನು. ಒಂದ್ಸತಿ ಯಾವಾಗಲೂ ಅರ್ಜೆಂಟ್ ಆಗಿತ್ತು ಅಂತ ರೂಮಲ್ಲಿದ್ದಾಗ ಮಾಡಿದ್ದ, ಅದೇ ಸ್ಮೆಲ್ ಇಟ್ಕೊಂಡು ಮತ್ತೆ ಬಂದು ಒಗ್ದಿರೋ ಬಟ್ಟೆ ಮೇಲೆ ಮಾಡಿದ್ದಾನೆ. ಈಗ ತಾನೇ ನಾನು ಸ್ನಾನಕ್ಕೆ ಬಂದೆ, ಬಂದು ಬಟ್ಟೆ ಹಾಕೊಳ್ಳೋಣ ಅಂತ ನೋಡ್ತೀನಿ. ಎಲ್ಲ ಬಟ್ಟೆ ಮೇಲೂ ಒಂದರಲ್ಲಿ ಸುಸ್ಸು, ಒಂದರಲ್ಲಿ ಪಾಟಿ. ಅವನಿಗೆ ರೂಢಿ ಇದೆ, ಬಾತ್ರೂಮಲ್ಲಿ ಡೋರ್ ತಕ್ಕೊಂಡು ಹೋಗಿ ಮಾಡ್ಬಿಟ್ಟು ಬರ್ತಾನೆ, ಅಭ್ಯಾಸ ಆಗಿದೆ. ಇಲ್ಲಿ ರೂಮಲ್ಲಿ ಇದ್ದಾಗ ಅದು ಯಾವಾಗ ಅವನು ಅದನ್ನು ಮಾಡಿದ್ನೋ ಗೊತ್ತಿಲ್ಲ, ಅದೇ ಸ್ಮೆಲ್ ತೊಗೊಂಡು ಬಂದು ಮತ್ತೆ ಒಂದು ಬಟ್ಟೆ ಮೇಲೆ ಸುಸು ಮಾಡಿದಾನೆ, ಒಂದು ಬಟ್ಟೆ ಮೇಲೆ ಪಾಟಿ ಮಾಡಿದಾನೆ, ಎರಡೆರಡು ಸತಿ ಮಾಡಿದಾನೆ. ಅದನ್ನ ನೋಡಿದ್ರೆ ಹೊಡಿಬೇಕು ಅಂತ ಅನ್ಸಲ್ಲ. ಪುಟ್ ಪುಟ್ ಮಕ್ಕಳಲ್ಲಿ ಹೆಂಗೆ ಅರ್ಜೆಂಟ್ ಆದರೆ ಎಲ್ಲಂದ್ರಲ್ಲಿ ಮಾಡ್ಬಿಡ್ತಾರಲ್ಲ, ಹಾಗೆ ಅವನು. ರೂಮ್ ಡೋರ್ಗಳೆಲ್ಲ ಯಾವಾಗಲೂ ಲಾಕ್ ಮಾಡಿಟ್ಟಿರ್ತೀನಿ, ಆದರೂ ಕೂಡ ಕೆಲವೊಮ್ಮೆ ಯಾವಾಗ ಓಪನ್ ಇರುತ್ತೋ ಅವಾಗ ಬಂದು ಈ ಥರ ಕೆಲಸ ಮಾಡಿದಾನೆ. ಇದಿಷ್ಟು ಬಟ್ಟೆ ಮತ್ತೆ ಇವಾಗ ವಾಶ್ ಮಾಡಬೇಕು.
ಫೈನಲಿ ಇಬ್ಬರು ನನಗೆ ಹೆಲ್ಪರ್ಸ್ ಸಿಕ್ಕಿದ್ದಾರೆ. ಇವತ್ತು ಫಸ್ಟ್ ಟೈಮ್ ಅವ್ರಿಗೆ ಮಿಲೆಟ್ ಮಿಕ್ಸ್ ಮಾಡಲಿಕ್ಕೆ ಹೇಳಿದ್ದೆ. ಆದರೂ ಕೂಡ ಅವ್ರಿಗೇನು ಬರೋಲ್ಲ ಕೆಲಸ, ಒಂಚೂರು ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಾನು ಹೇಳಿಕೊಟ್ಟು ಇವ್ರ ಕೈಲಿ ಮಾಡಿಸ್ತಾ ಇದ್ದೀನಿ. ಮಿಲೆಟ್ ಮಿಕ್ಸ್ ಅಂತಂದರೆ ಅದರಲ್ಲಿ ಸುಮಾರು ವೆರೈಟಿ ನಾವು ದಿನಸಿಗಳನ್ನೆಲ್ಲ ಹಾಕ್ತೀವಿ, ಅಂದರೆ ಧಾನ್ಯಗಳನ್ನು, ಸಿರಿಧಾನ್ಯಗಳು ಇದೆಲ್ಲ ಇರೋದ್ರಿಂದ ಪ್ರತಿಯೊಂದನ್ನು ಯಾವ್ಯಾವ ಟೆಂಪ್ರೇಚರ್ಲಿ ಹುರಿಬೇಕು, ಹೇಗೆ ಹುರಿಬೇಕು ಅಂತೆಲ್ಲ ಹೇಳಿಕೊಟ್ಟು ನಂತರ ಇವತ್ತಿನ ದಿನ ಪೂರ್ತಿಯಾಗಿ ಮಿಲೆಟ್ ಮಿಕ್ಸ್ದೇ ಆಯಿತು. ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಹುರಿದು ಮಿಲ್ ಮಾಡಿಸ್ಕೊಂಬಂದು ನಂತರ ಜರಡಿ ಮಾಡಿ ಪ್ಯಾಕಿಂಗ್ ಮಾಡೋಷ್ಟ್ರಲ್ಲಿ ಫುಲ್ ಡೇ ಆಯಿತು. ಸೊ ಇವ್ರಿಗೇನೋ ಏನೋ ಹೇಳ್ಕೊಡ್ಬೇಕು, ಹೇಳ್ಕೊಟ್ಟು ಕೆಲಸ ತಗೋತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಫುಲ್ ಡೇ ನಮಗೆ ಆ ಫ್ಯಾಕ್ಟ್ರಿ ವರ್ಕೆಲ್ಲ ಕೆಲಸ ಮುಗ್ದೋದ್ರಿಂದ ನೆಕ್ಸ್ಟ್ ಡೇ ನಾನು ಒಂದು ಶೂಟ್ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ಮೇಲ್ ಬಂದಿದ್ದೀನಿ. ನಾನು ನಿನ್ನೆ ಹೇಳಿದ್ನಲ್ಲ ಸುಮಾರು ಬಟ್ಟೆಗಳು ವಾಶ್ ಮಾಡೋಕ್ಕಿದೆ ಅಂತ. ಸೊ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಬಂದು ಟೆರೆಸಲ್ಲಿ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಬಟ್ಟೆ ವಾಶ್ ಎಲ್ಲ ಮಾಡೋಕೆ ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ. ಎರಡೆರಡು ಬ್ಯಾಚ್ ಬಟ್ಟೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ವಾಶ್ಗೆ ಹಾಕೋದು, ಒಣಗಿ ಹಾಕೋದು, ಮತ್ತು ಸಾಯಂಕಾಲ ಬರೋದು, ಅದನ್ನೆಲ್ಲ ತೆಗೆಯೋದು, ಈ ಥರ ಬೆಳಗ್ಗೆ ಸಂಜೆ ಟೆರೆಸ್ ಕೆಲಸನಲ್ಲೇ ಆಗೋಗುತ್ತೆ. ಸೊ ಇವಾಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನದ ಹೊತ್ತು ಟೆರೆಸಿಗೆ ಬರೋಕ್ಕಾಗಲ್ಲ. ಆದಷ್ಟು ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಮಾತ್ರನೇ ಟೆರೆಸ್ ಕೆಲಸ ಇಟ್ಕೋತೀನಿ. ನಾನಾಗಲೇ ಹೇಳಿದ್ನಲ್ಲ, ಮಫಿಂದು ಪಾಟಿ ಸುಸ್ಸು ಎಲ್ಲ ಇರೋದು ತುಂಬ ಸ್ಮೆಲ್ ಇರುತ್ತೆ. 2-3 ಸತಿ ಚೆನ್ನಾಗಿ ಫಸ್ಟು ಬ್ರಷ್ ಮಾಡಿ ನಂತರ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ಮತ್ತೆ ಅದನ್ನು ತೆಗೆದು ಏನು ಕೈಯಲ್ಲೆಲ್ಲ ಒಂದು ಸತಿ ಜಾಲಿಸ್ಬಿಟ್ಟು ನಂತರ ಒಣಗಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಎಲ್ಲಿರ್ತೀನಿ, ನನ್ನ ಹಿಂದೆ ಅವನು ಕೂಡ ಬಂದಿರ್ತಾನೆ. <laughs>
ನನ್ನ ಕಿಚನ್ಗೆ ಇವತ್ತು ಒಂದು ಹೊಸ ಕುಕ್ವೇರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು the Indus valley ಅವರ ಸ್ಟೈನ್ಲೆಸ್ ಸ್ಟೀಲ್ ಕುಕ್ವೇರ್ ಅಥವಾ ಕಡಾಯಿ. ಸೊ ಇದು ಇಂಡಿಯಾದ ನಂಬರ್ 1 ಬ್ರ್ಯಾಂಡ್ ಅಂತಲೇ ಕರೆಸ್ಕೊಂಡಿದೆ. ಈಗಾಗಲೇ ನಾನು ಪ್ರತಿದಿನ ಸ್ಟೀಲ್ ಪಾತ್ರೆಗಳನ್ನು ಉಪಯೋಗಿಸ್ತಾ ತೋರಿಸ್ತಾನೆ ಇದ್ದೀನಿ. ಇದಕ್ಕೆ ಕಡಾಯಿ ಜೊತೆಗೆ ಒಂದು ಲಿಡ್ ಕೂಡ ಕೊಟ್ಟಿದ್ದಾರೆ. 3 ಲೇಯರ್ ಕೆಪಾಸಿಟಿ ಇದೆ. ಜೊತೆಗೆ ಹೆವಿ ವೆಯ್ಟ್ ಅಂತ ಅನ್ಸಲ್ಲ, ಲೈಟ್ ವೆಯ್ಟ್ ಇದೆ. ಮಿನಿಮಮ್ ನಮಗೆ 3ರಿಂದ 4 ಜನಕ್ಕೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಪರ್ಫೆಕ್ಟ್ ಆಗಿದೆ. ಇದ್ರ ಮೇಲ್ಗಡೆ ಈ ರೀತಿ ಹೋಲ್ ಇರೋದ್ರಿಂದ ನಾವು ಇದರಲ್ಲಿ ಮುಚ್ಚಿಟ್ರು ಕೂಡ ಹಬೆ ಹೊರಗಡೆ ಬರೋದಕ್ಕೆ ಕನ್ವೀನಿಯೆಂಟ್ ಆಗಿದೆ. ಇದರ ವಿಡ್ತ್ ಹೇಳಬೇಕಂದ್ರೆ 22 ಸೆಂಟಿಮೀಟರ್ ವಿಡ್ತ್ ಇದೆ. ಹಾಗೆ 2 ಲೀಟರ್ ಕೆಪಾಸಿಟಿ ಇದೆ. ಡೈಲಿ ಬೇಸಿಸಲ್ಲಿ ನೀವು ಇದನ್ನು ಕುಕ್ಕಿಂಗ್ಗೆ ಈಸಿಯಾಗಿ ಬಳಸ್ಕೋಬೋದು. ಕ್ಲೀನಿಂಗ್ ಕೂಡ ತುಂಬ ಸುಲಭ. ಹಾಗೆ ಇಂಡಕ್ಷನ್ ಮತ್ತು ಸ್ಟವ್ ಎರಡರ ಮೇಲೂ ಕೂಡ ನಾವು ಇದನ್ನು ಉಪಯೋಗಿಸ್ಕೋಬೋದು. ಇದ್ರ ಜೊತೆಗೆ ಕೂಲ್ ಟಚ್ ಹ್ಯಾಂಡಲ್ಸ್ ಕೂಡ ಇದೆ, ಕೈಗೆ ಯಾವುದೇ ಬಿಸಿ ತಾಗ್ದಲೇ ಇರೋ ಹಾಗೆ. ಹಾಗೆ ಇದ್ರ ಮೇಲ್ಗಡೆ ಲಿಡ್ ಇರೋದ್ರಿಂದ ಬೇರೆ ಏನು ಮುಚ್ಚಳ ಮುಚ್ಚಿ ಉಪಯೋಗಿಸ್ಕೋಬೇಕು ಅಂತ ಅನ್ನೋ ಅವಶ್ಯಕತೆ ಇಲ್ಲ. ಇದೊಂದು ಪರ್ಫೆಕ್ಟ್ ಸೆಟ್ ಥರ ನಮಗಿದು ಸಿಗುತ್ತೆ. ಇದೇ ಥರ ಮತ್ತೆ ಡೈಲಿ ಬೇಸಿಸಲ್ಲಿ ಉಪಯೋಗಿಸುವಂಥ ಪಾತ್ರೆ ಇದನ್ನು ನಾವು ಬಿರಿಯಾನಿ ಪಾಟ್ ಅಂತ ಅನ್ಕೋಬೋದು, ಅಥವಾ ಹಾಲು ಕಾಯಿಸೋದಕ್ಕೆ, ಅನ್ನ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೂ ತುಂಬ ಚೆನ್ನಾಗಿದೆ. ಇದು ಕೂಡ ಸ್ಟವ್ ಮತ್ತು ಇಂಡಕ್ಷನ್ ಮೇಲೆ ಎರಡರ ಮೇಲೂ ಉಪಯೋಗಿಸ್ಕೋಬೋದು. ಇದ್ರ ಕೆಪಾಸಿಟಿ ಹೇಳಬೇಕಂದ್ರೆ 1.5 ಲೀಟರ್ ಕೆಪಾಸಿಟಿ ಇದೆ, 1.5ರಿಂದ 2 ಲೀಟರ್ ಕೆಪಾಸಿಟಿ ಇದೆ. ಹಾಗೆ 19 ಸೆಂಟಿಮೀಟರ್ ವಿಡ್ತ್ ಇದೆ. ಡೈಲಿ ನಾನು ಕುಕಿಂಗ್ ಮಾಡುವಂಥ ಟೈಮಲ್ಲಿ ಇಂಡಸ್ ವ್ಯಾಲಿ ಪಾತ್ರೆಗಳನ್ನು ಬಳಸ್ತಾ ಇರೋದನ್ನು ನೀವೇ ನೋಡ್ತಾ ಇದ್ದೀರಾ. Premium quality triply stainless steel ಇರುತ್ತೆ. ಜೊತೆಗೆ ಬಾಟಮ್ ಥಿಕ್ಕಾಗಿದೆ. ಫುಡ್ ಯಾವುದೇ ಕಾರಣಕ್ಕೂ ಇದರಲ್ಲಿ ಅಂಟಲ್ಲ. ಹಾಗೆ ಎಣ್ಣೆ ತುಂಬ ಕಡಿಮೆ ಹಿಡಿಯುತ್ತೆ. ಕ್ಲೀನಿಂಗ್ ಕೂಡ ತುಂಬ ಸುಲಭ. ಹಾಗೆ dish washer friendly. Toxin free cookware ಆಗಿರೋದ್ರಿಂದ ಯಾವುದೇ ಗಿಲ್ಟ್ ಇಲ್ಲದೆ 100% ನೀವು ಡೈಲಿ ಬೇಸಿಸಲ್ಲಿ ಕುಕ್ಕಿಂಗ್ಗೆ ನೀವು ಇದನ್ನು ಬಳಸ್ಕೋಬೋದು. ಈ ಪಾತ್ರೆಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಆ್ಯನಿವರ್ಸರಿ ಸೇಲ್ ಕೂಡ ನಡೀತಾ ಇದೆ. ಹಾಗೆ ನನ್ನ ಕೂಪನ್ ಕೋಡ್ನ ಉಪಯೋಗಿಸ್ಕೊಂಡ್ರೆ ನಿಮಗೆ ಎಕ್ಸ್ಟ್ರಾ ಅಡಿಷ್ನಲ್ discount ಕೂಡ ನಿಮಗೆ ಸಿಗುತ್ತೆ. ಖಂಡಿತ ಲಿಂಕ್ ಚೆಕ್ ಮಾಡಿ. ಮೊದಲನೇದಾಗಿ ಒಂದು ಸಾಂಬಾರ್ ರೆಸಿಪಿ ನೋಡ್ಕೊಂಬರೋಣ. ಕ್ವಿಕ್ ಆ್ಯಂಡ್ ಈಸಿಯಾಗಿ 2 ಮಿನಿಟ್ಸಲ್ಲಿ ಮಾಡುವಂಥ ಒಂದು ಸಾಂಬಾರ್ ತಿಳಿಸಾರು. ನಮ್ಮನೆ ಸಾಂಬಾರ್ ಪೌಡ್ರನ್ನ ಉಪಯೋಗಿಸ್ಕೊಂಡು ತಿಳಿಸಾರು ಮಾಡುವಂಥ ವಿಧಾನ. ಹಾಗೆ ಇಂಡಕ್ಷನ್ ಮೇಲೆ ನಾನು ಇದನ್ನು ಉಪಯೋಗಿಸಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ಜೀರಿಗೆ, ಸಾಸಿವೆ, ಇಂಗನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ಸಾಂಬಾರ್ ಪೌಡ್ರ್ ಹಾಕ್ತಾ ಇದ್ದೀನಿ. ಇದಕ್ಕೆ ಬೇರೆ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ತುಂಬ ಸಿಂಪಲ್ ಆ್ಯಂಡ್ ಈಸಿ. ಬ್ಯಾಚುಲರ್ಸ್ಗೆ ಅಥವಾ ಬಿಗಿನರ್ಸ್ಗೆ ಕ್ವಿಕ್ಕಾಗಿ ಏನಾದ್ರು ಮಾಡ್ಕೋಬೇಕು, ಬಾಣಂತಿಗೆ ಏನಾದ್ರು ಸಾಂಬಾರು ಮಾಡ್ಕೊಡ್ಬೇಕು, ಅಥವಾ ಹುಷಾರಿಲ್ದಲೇ ಇರೋ ಟೈಮಲ್ಲಿ ಲೈಟಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸಿದಾಗ ಖಂಡಿತ ಈ ಸಾಂಬಾರು ನೀವು ಟ್ರೈ ಮಾಡಿ. ಇದರಲ್ಲಿ ಏನೂ ಇರಲ್ಲ, ಆದರೂ ಕೂಡ ತುಂಬ ರುಚಿಯಾಗಿರುತ್ತೆ. ತುಪ್ಪದ ಒಗ್ಗರಣೆ ಇದರಲ್ಲಿ ಮೇಯ್ನಾಗಿ ಬೇಕಾಗಿರೋದು.
ತುಪ್ಪ, ಸಾಸಿವೆ, ಜೀರಿಗೆ, ಇಂಗು ಹಾಕಿ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಬಿಸಿ ಮಾಡಿದ ಕೂಡಲೇ ಬೇಯಿಸಿಟ್ಕೊಂಡಿರೋಂಥ ಬೇಳೆ, ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ 2 ನಿಮಿಷದಲ್ಲಿ ಸಾಂಬಾರು ರೆಡಿಯಾಗುತ್ತೆ. ಬೇಳೆ ಒಂದು ಬೇಯಿಸಿಟ್ಕೊಳ್ಳೋದಷ್ಟೇ ನಿಮಗೆ ಸಮಯ ಹಿಡಿಯುತ್ತೆ, ಬಿಟ್ಟರೆ ಸಾಂಬಾರು ಮಾಡಲಿಕ್ಕೆ ಹೆಚ್ಚು ಸಮಯ ಹಿಡಿಯಲ್ಲ. ಇದಕ್ಕೆ ಹುಳಿ ಕೂಡ ಅವಶ್ಯಕತೆ ಇಲ್ಲ. ಆದರೆ ಮೇಯ್ನಾಗಿ ಲಾಸ್ಟಲ್ಲಿ ಒಂದೇ ಒಂದು ಇಂಗ್ರೀಡಿಯೆಂಟನ್ನು ಹಾಕಲೇಬೇಕು. ಅದೇನು ಅಂತಂದರೆ ಬೆಲ್ಲ. ಒಂದೇ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗಾಗಲೇ ತುಂಬ ಜನ ನಮ್ಮ ಟ್ರೆಡಿಷ್ನಲ್ ಸಾಂಬಾರು ಪೌಡರ್ ತೊಗೊಂಡಿರೋರಿಗೆ ಇದು ಒಂದು ಎಕ್ಸ್ಟ್ರಾ ರೆಸಿಪಿ. ಸೊ ಇದನ್ನು ನೀವು ತರಕಾರಿ ಉಪಯೋಗಿಸ್ಕೊಂಡು ಮಾಡೋಕ್ಕಷ್ಟೇ ಅಲ್ಲ, ಈ ರೀತಿ ತಿಳಿ ಸಾರು ಥರ ಕೂಡ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಒಗ್ಗರಣೆ ಮಾಡಿಕೊಂಡು ಸಾಂಬಾರು ಮಾಡ್ಕೋಬೋದು. ಸೊ ಇದಕ್ಕೆ ರೈಸ್ ನಾನು ಈಗಾಗಲೇ ರೆಡಿ ಮಾಡಿಟ್ಟಿದ್ದೀನಿ. ಮತ್ತೊಂದು ಸೈಡ್ ಡಿಶ್ ರೆಸಿಪಿ ಮಾಡೋಣ. ಇದು ಎಗ್ ಬುರ್ಜಿ. ಎಗ್ ಬುರ್ಜಿಗೋಸ್ಕರ ಫಸ್ಟ್ ಒಂದು 2 ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಸೈಡಲ್ಲೆಲ್ಲ ಹಾಕ್ಕೊಂಡ್ರೆ ಬಾಣಲಿ ಪೂರ್ತಿ ಗ್ರೀಸ್ ಆಗುತ್ತೆ. ಮೊಟ್ಟೆ ಹಾಕಿದಾಗ ಎಲ್ಲೂ ನಮಗೆ ಆ ಬಾಣಲಿನಲ್ಲಿ ಅಂಟಲ್ಲ. ಮೊದಲು ಒಂದು 3 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಲೈಟಾಗಿ ಈ ರೀತಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಮಾತ್ರ ಹುರ್ಕೋಬೇಕು. ತುಂಬ ಜಾಸ್ತಿ ಬ್ರೌನ್ ಆಗಬಾರ್ದು. ಇದು ಹುರಿಯುವಂಥ ಟೈಮಲ್ಲಿ ನಾನು ಇದಕ್ಕೊಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಅವಶ್ಯಕತೆ ಇಲ್ಲ. ತುಂಬ ಸಿಂಪಲ್ ಅಂದರೆ ಬರೀ ಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ ಹಾಕಿ ಕೂಡ ಎಗ್ ಬುರ್ಜಿ ಮಾಡ್ಕೋಬೋದು. ಆದರೆ ಈ ರೀತಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮಸಾಲೆ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಮಸಾಲೆ ಕಡಿಮೆನೇ ಹಾಕಬೇಕು, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು. ಹಾಗೆ ಎಗ್ ಬುರ್ಜಿ ಮಾಡುವಂಥ ಟೈಮಲ್ಲಿ ಆದಷ್ಟು ಉಪ್ಪು ಕಡಿಮೆನೇ ಉಪಯೋಗಿಸ್ಕೋಬೇಕು. ಆನಂತರ ಮೊಟ್ಟೆ ಹಾಕಿದ್ದೀನಿ. ನಂತರ ಒಂದು ಸಣ್ಣ ಟೊಮೆಟೊ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಟ್ಬಿಡೋಣ. 1 ನಿಮಿಷದ ನಂತರ ಲಿಡ್ ಓಪನ್ ಮಾಡಿ ಮತ್ತೆ ಇನ್ನೊಂದು ಸತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕ್ವಿಕ್ಕಾಗಿ ಆಗುತ್ತೆ. ಒಂದು 3ರಿಂದ 4 ನಿಮಿಷದಲ್ಲಿ ಎಗ್ ಬುರ್ಜಿ ರೆಡಿಯಾಗಿದೆ. ಸಮ್ಮರಲ್ಲಿ ತುಂಬ ಹೊತ್ತು ಸ್ಟವ್ ಮುಂದೆ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತನ್ನೋರಿಗೆ ಇದೆಲ್ಲ ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸ್. ಇದನ್ನು ನೀವು ಚಪಾತಿಗೂ ಸೈಡ್ ಡಿಶಲ್ಲಿ ಸರ್ವ್ ಮಾಡ್ಬೋದು, ಅಥವಾ ಈ ಥರ ತಿಳಿಸಾರು, ರಸಮ್ ಏನಾದ್ರು ಮಾಡಿದಾಗ ನೆಂಚ್ಕೊಳ್ಳೋದಕ್ಕೆ ಎಗ್ ಬುರ್ಜಿ ಒಂದೊಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ನಾನು 2 ಶಾರ್ಟ್ಸಲ್ಲಿ 2 ರೀತಿ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಒಂದು ರವೆಯಿಂದ ಮಾಡುವಂಥ ಸಂಡಿಗೆ, ಮತ್ತೊಂದು ಸಬ್ಬಕ್ಕಿಯಿಂದ ಮಾಡುವಂಥ ಸಂಡಿಗೆ. ಇದೆರಡು ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಷ್ಟೊಂದೆಲ್ಲ ಮಾಡ್ಕೋಬೋದು ನೋಡಿ. ಒಂದೇ ಒಂದು ಕಪ್ಪಷ್ಟು ಸಬ್ಬಕ್ಕಿ, ಹಾಗೆ ಒಂದೇ ಒಂದು ಕಪ್ಪಷ್ಟು ರವೆಯಿಂದ ಮಾಡಿರುವಂಥ ಸಂಡಿಗೆ ಇದು. ಇದರಲ್ಲಿ ಎಲ್ಲೂ ನಾವು ಎಣ್ಣೆ ಉಪಯೋಗಿಸಲ್ದೇ ಇರೋ ಕಾರಣ ಒಂದು ವರ್ಷದವರೆಗೂ ಇಟ್ಟರು ನಿಮಗೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಸೊ ಈ ಥರ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಮಜ್ಜಿಗೆ ಇದ್ರೇ ಈ ಸಮ್ಮರಲ್ಲಿ ಒಂದೊಳ್ಳೆ ಬಾಯಿಗೆ ರುಚಿನೂ ಇರುತ್ತೆ. ಹಾಗೆ ಇದು ಮುಂದೆ ಬರುವಂಥ ಮಳೆಗಾಲದಲ್ಲಿ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನನಗೆ ಎಸ್ಪೆಷಲಿ ಸಬ್ಬಕ್ಕಿಯಿಂದ ಮಾಡಿರುವಂಥ ಸಂಡಿಗೆ ತುಂಬ ಇಷ್ಟ. ಸೊ ಸಂಡಿಗೆ ರೆಡಿ ಮಾಡಿದ್ದೀನಿ. ಹಾಗೆ ರೆಸಿಪಿ ಕೂಡ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸತಿ ವಾಚ್ ಮಾಡಿ.
ಸಮ್ಮರ್ ಸ್ಪೆಷಲ್ ಥಾಲಿನಲ್ಲಿ ಚಳಿಗಾಲದಲ್ಲಿ ಮಾಡಿರುವಂಥ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಇದೆ, ಬೇಸಿಗೆಯ ಸ್ಪೆಷಲ್ ಮಜ್ಜಿಗೆ ಮತ್ತು ಎರಡು ರೀತಿಯ ಸಂಡಿಗೆ, ನೆಂಚ್ಕೊಳ್ಳೋದಕ್ಕೆ ಎಗ್ ಬುರ್ಜಿ, ಬಿಸಿ ಬಿಸಿ ರೈಸ್, ಹಾಗೆ ಸ್ಪೆಷಲ್ ಆಗಿ ಮಾಡಿರುವಂಥ ನಮ್ಮ ಟ್ರೆಡಿಷ್ನಲ್ ಸಾಂಬಾರ್ ಪೌಡ್ರಿಂದ ಮಾಡಿರುವಂಥ ತಿಳಿಸಾರು. ರುಚಿಯಾಗಿರುವಂಥ ಊಟ ರೆಡಿ ಇದೆ. ಸಿಂಪಲ್ ಆಗಿದೆ, ರುಚಿ ಚೆನ್ನಾಗಿರುತ್ತೆ. ಹಾಗೆ ಎರಡು ರೀತಿ ಸಂಡಿಗೆ ಅಂದರೆ ಒಂದು ಸಬ್ಬಕ್ಕಿ ಮತ್ತು ಆಲೂಗಡ್ಡೆ ಉಪಯೋಗಿಸಿ ಮಾಡಿರುವಂಥ ಸಂಡಿಗೆ, ಇನ್ನೊಂದು ರವೆಯಿಂದ ಮಾಡಿರುವಂಥ ಸಂಡಿಗೆ. ಈ ಎರಡೂ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಇದು ಹೆಂಗೆ ತಿನ್ಬೇಕಂದ್ರೆ ಸಾರನ್ನು ಕಲ್ಸ್ಕೋಬೇಕು, ಸ್ವಲ್ಪ ಎಗ್ ಬುರ್ಜಿ ಸಾರನ್ನ ಜೊತೆ ಮಿಕ್ಸ್ ಮಾಡ್ಕೋಬೇಕು, ಇದ್ರ ಜೊತೆಗೆ ಸ್ವಲ್ಪ ಸಂಡಿಗೆ, ಇದ್ರ ಜೊತೆಗೆ ಪುಡಿ ಮಾಡ್ಕೋಬೇಕು. ಮೂರನ್ನ ಮಿಕ್ಸ್ ಮಾಡಿಕೊಂಡು ಅನ್ನ ಜೊತೆಗೆ ತಿನ್ನಬೇಕು. Too good. Sambar taste ತುಂಬ ಚೆನ್ನಾಗಿದೆ. ಏನೂ ಹಾಕಿರಲ್ಲ ನೋಡಿ, ಅದರಲ್ಲಿ ಏನೂ ಇಲ್ಲ, ಬರೀ ತುಪ್ಪದ ಒಗ್ಗರಣೆ, ಸಾಂಬಾರು ಪುಡಿ ಅಷ್ಟೇ. ನಾನು ಏನು ಹುಳಿನೂ ಹಾಕಿಲ್ಲ, ಟೊಮೆಟೊ ಹಾಕಿಲ್ಲ. ಒಂದೊಂದ್ಸತಿ ಹುಷಾರಿಲ್ಲದಾಗ ಈ ಥರ ತಿಳಿ ಸಾರು ನಾವು ಬಾಣ್ತಿಗೆಲ್ಲ ಇದನ್ನು ಮಾಡಿಕೊಡ್ತಾರೆ. ಆ ಥರ ಮಾಡಿರುವಂಥ ನಮ್ಮ ಸಾಂಬಾರು ಪೌಡ್ರ್ ಉಪಯೋಗಿಸಿ ಮಾಡಿರುವಂಥ ತಿಳಿ ಸಾರು ಥರದ್ದು ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಕ್ಲೀನ್ ಮಾಡಬೇಕಾಗಿತ್ತು, ಧೂಳಾಗಿತ್ತು, ಮೆಣಸಿನ್ಕಾಯಿ ಎಲ್ಲ ಒಣಗಿ ಹಾಕೋದಕ್ಕೆ. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು. ಬೆಳಗ್ಗೆಯಿಂದ ಬಿಸಿಲಿರುತ್ತೆ, ಸಂಜೆ ಹೊತ್ತು ಮಾತ್ರ ಹಾಕ್ತೀವಿ. ಆಮೇಲೆ ಬಟ್ಟೆ ವಾಶ್ಗೆ ಹಾಕಿದ್ದು ಒಣಗಾಕಕ್ಕೆ ಬಂದೆ. ಇನ್ನೊಂದಷ್ಟು ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಹೋಗ್ಬೇಕು. <laughs> ಸಂಜೆ ಹೊತ್ತಿಗೆ ಎಷ್ಟು ಚೆನ್ನಾಗಿರುತ್ತೆ ಪಕ್ಷಿಗಳ ಶಬ್ದ ಎಲ್ಲ ಕೇಳಿಸ್ಕೊಂಡು. ಹರ್ಷದಲ್ಲಿ ಕೆಲಸ ಮಾಡ್ತೇನೆ, ನಾನು ಇವ್ರು ಕೆಲಸ ಮಾಡ್ತೇನೆ. ಮಫಿನ್ ಆನ್ ಮಾಡಿರೋದ ಇದೆಲ್ಲ. ಅಷ್ಟು ಬಟ್ಟೆ ಇರುವಾಗ ವಾಶ್ ಮಾಡಬೇಕು. ಅವ್ನು ನೀರಿದೆ ಕೆಳಗಡೆ ಇಳಿತಾ ಇಲ್ಲ. ಪುಸ್ ಪುಸ್ ಹೊಟ್ಟದ ಅವ್ನು ಹುಡುಕ್ತಾನೀಗ ಎಲ್ಲೋದ ಅಂತ. ಕರ್ಕೊಂಡೋಗ್ಮಾ. ಎಲ್ಲಿ ಹೋಗ್ತಿದ್ಯಾ? ಎಲ್ಲೆಲ್ಲಿ ಹೋಗೋದು ನೀನು? ಕಾಂಪೌಂಡ್ ಎಲ್ಲ ಹಾರ್ಕೊಂಡು ತಲೆ ಸೊಬು. ಗಿಡಕ್ಕೆ ನೀರು ಹಾಕಿದ್ದಾಯಿತು. ಒಂದು ರೌಂಡ್ ಬಟ್ಟೆ ವಾಶ್ಗೆ ಹಾಕಿ ಅವ್ನು ನೋಡಿ ನೀರು ತಣ್ಣಗಿದೆ ಅಂತ ಅಲ್ಲೇ ಮಲ್ಕೊಂಬಿಟ್ಟ. ಬೇಸಿಗೆ ಅಷ್ಟೇ ಸೆಕೆ ಇದೆ, ಮಣ್ಣೆಲ್ಲ ಇರುತ್ತಲ್ಲ, ಸೊ ಕ್ಲೀನ್ ಮಾಡಿದ್ರೆ ಬೆಳಗ್ಗೆ ಹೊತ್ತು ಮೆಣಸಿನ್ಕಾಯಿ ಒಣಗಾಕೋಕೆ ಈಸಿ ಆಗುತ್ತೆ. ಅದು ಕೂಡ ತುಂಬ ಧೂಳಾಗೈತೆ, ಅದನ್ನು ತೊಳಿತಾ ಇದ್ದೀನಿ. ಸೊ ಈ ಥರ ಸಂಜೆ ಹೊತ್ತು ಮಾತ್ರ ಮೇಲುಗಡೆ ಬಂದು ಸ್ವಲ್ಪ ಕೆಲಸ ಮಾಡ್ಕೊಳಕ್ಕಾಗತ್ತೆ. ಬೇಸಿಗೆ ಇರುವಾಗಿದ್ದರೆ ಬಿಸಿಲಲ್ಲಿ ಬರೋಕ್ಕೆ ಆಗಲ್ಲ.
ಇವಾಗಲೂ ಕೂಡ ಗಬೆ ಅಷ್ಟೇ ಇದೆ, ಒಂಥರ ಹ್ಯುಮಿಡಿಟಿ ಜಾಸ್ತಿ. ಜಾಸ್ತಿ ಹೊತ್ತು ನನಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ. ಈಗಾಗಲೇ ಬಂದು 1 ಅವರ್ ಆಯಿತು. ಇದೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಗಿಡಕ್ಕೆಲ್ಲ ನೀರು ಹಾಕಿದ್ದಾಯಿತು. ಎಷ್ಟು ಬೇಗ ಒಂಥರ ಒಣಗೋದಂಗೆ ಆಗುತ್ತೆ ಒಂದು ದಿನ ನೀರು ಹಾಕಿಲ್ಲ ಅಂದರೆ. ಸೊ ನೀರು ಹಾಕಿದ್ದೀನಿ, ಬಟ್ಟೆ ವಾಶ್ಗೆ ಹಾಕಿ ಒಂದು ರೌಂಡ್ ಒಣಗಿ ಹಾಕ್ಬಿಟ್ಟು ಕೆಳಗಡೆ ಹೋಗಬೇಕು.
ರಾತ್ರಿಯ ಡಿನ್ನರ್ ಪ್ರಿಪ್ರೇಷನ್ ನಡೀತಾ ಇದೆ. ಮಧ್ಯಾಹ್ನ ತಿಳಿ ಸಾರು ನಾನು ಒನ್ ಟೈಮಿಗೆ ಮಾತ್ರ ಮಾಡಿದ್ರಿಂದ, ನೈಟಲ್ಲಿ ಯೂಶಲಿ ಚಪಾತಿ ಮಾಡೋದ್ರಿಂದ ಚಪಾತಿಗಿದು ಒಂದು ಸೈಡ್ ಡಿಶ್ ರೆಸಿಪಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹೋಲ್ ಮಸಾಲೆ ಎಲ್ಲ ಹಾಕಿದ್ದೀನಿ. ಚಕ್ಕೆ, ಲವಂಗ, ಒಂದು ಸ್ವಲ್ಪ ಸೋಂಪು ಹಾಕೋಬೋದು, ಏಲಕ್ಕಿ ಇದೆಲ್ಲ ಹಾಕಿ, ಆನಂತರ ಈರುಳ್ಳಿ ಅದು ಸ್ವಲ್ಪ ಹೊತ್ತು ಹುರ್ಕೊಂಡ ನಂತರ 2 ಟೊಮೆಟೊ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆನಂತರ ಒಂದು ಸ್ವಲ್ಪ ಅರಿಶಿನ, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಉಪ್ಪಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನಿಲ್ಲಿ ಉಪಯೋಗಿಸ್ತಾ ಇರೋದು ಕಡಲೆಕಾಳು. ಕಡಲೆಕಾಳನ್ನು ಫಸ್ಟ್ ನಾನು ನೀರು ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂಚೂರು ಉಪ್ಪು ಹಾಕಿ ಇದನ್ನು ಟೊಮೆಟೊ ಎಲ್ಲ ಮೆತ್ತಗಾಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಇದರಲ್ಲಿ ಎಣ್ಣೆ ತೇಲಿ ಬರೋವರೆಗೂ ಮಸಾಲ ಚೆನ್ನಾಗಿ ಕುದಿಸ್ಕೊಂಡ ನಂತರ ನಾನು ಇದಕ್ಕೆ ಕರಿ ಮಸಾಲ ಹಾಕ್ತಾಯಿದ್ದೀನಿ. ಕರಿ ಮಸಾಲ ಅಂತಂದರೆ ಇದನ್ನು ನಾವು ಮಟನ್ ಸಾಂಬಾರ್ಗೆ, ಚಿಕನ್ ಸಾಂಬಾರ್ಗೆ ಮತ್ತು ಈ ಥರ ಕಾಳಿಂದ ಮಾಡುವಂಥ ಮಸಾಲೆ ಸಾಂಬಾರುಗಳಿಗೆ ಉಪಯೋಗಿಸ್ಕೋಬೋದು. ಇದರಲ್ಲೇ ಎಲ್ಲ ರೀತಿಯ ಸ್ಪೈಸಸ್ ಇರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ರೆಡ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಇದರಲ್ಲಿ ಹುರಿಗಡಲೆ ಕೂಡ ಹಾಕಿರೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ. ನೀವು ಇದಕ್ಕೆ ಏನು ಕಾಯಿ ಎಲ್ಲ, ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕುವಂಥ ಅವಶ್ಯಕತೆನೇ ಇರಲ್ಲ. 2 ಸ್ಪೂನಷ್ಟು ಕರಿ ಮಸಾಲ ಪೌಡರ್, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ ಹಾಕಿ ಇಮ್ಮಿಡಿಯೇಟಾಗಿ ಒಂದು ಸ್ವಲ್ಪ ನೀರು ಹಾಕೋಬೇಕು. ಯಾಕಂದರೆ ಮಸಾಲೆ ಪುಡಿಗಳು ಕೆಲವೊಮ್ಮೆ ಅಂಟ್ಕೊಳ್ಳೋವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ರೆ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. 1 ನಿಮಿಷ ಮಾತ್ರ ನಾವು ಇದನ್ನು ಕುದಿಸ್ಕೋಬೇಕು. ಇದನ್ನೇ ನೀವು ಡೈರೆಕ್ಟಾಗಿ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಕಾಳು ಫಸ್ಟೇ ಬೇಯಿಸಿಟ್ಕೊಂಡಿದ್ರೆ ನೀವು ಈ ರೀತಿ ಮಾಡ್ಕೋಬೋದು. ಬೇಯಿಸಿಲ್ದಲೇ ಇದ್ದರೆ ಕುಕ್ಕರಲ್ಲಿ ಫಸ್ಟು ಈ ಥರ ಮಸಾಲೆ ಎಲ್ಲ ಹುರ್ಕೊಂಡ ನಂತರ ನೆನೆಸಿಟ್ಕೊಂಡಿರೋಂಥ ಕಡಲೆಕಾಳು ಹಾಗೆ ನೀರು ಎಲ್ಲ ಹಾಕಿ ಒಂದು 4ರಿಂದ 5 ವಿಸಿಲ್ ಕೂಗಿಸ್ಕೊಂಡ್ರೆ ನಿಮಗೆ ಕುಕ್ಕರಲ್ಲಿ ಡೈರೆಕ್ಟಾಗಿ ಒಂದು ಕರಿ ರೆಡಿ ಆಗುತ್ತೆ. ನಾನು ಫಸ್ಟ್ ಇದು ಬೇಯಿಸಿ ಇಟ್ಕೊಂಡಿದ್ದೆ. ಈ ರೀತಿ ಚೆನ್ನಾಗಿ ನುಣ್ಣಗಾಗೋವರೆಗೂ ಬೇಯಿಸ್ಕೋಬೇಕು. 5 ವಿಸಿಲ್ ಕೂಗಿಸ್ಕೊಂಡ್ರೆ ನಮಗೆ ಈ ರೀತಿ ಸ್ವಲ್ಪ ಮ್ಯಾಶ್ ಆಗೋ ರೀತಿಯಲ್ಲಿ ಇರುತ್ತೆ. ನಂತರ ಈ ಕುದೀತಾ ಇರುವಂಥ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಳು ಮತ್ತು ಸ್ವಲ್ಪ ಕಾಳು ಬೇಯಿಸಿಟ್ಕೊಂಡಿರುವಂಥ ನೀರು ಹಾಕಿದ್ದೀನಿ. ನೀರು ಇದಕ್ಕೆ ಜಾಸ್ತಿ ಬೇಕಾಗಿಲ್ಲ, ಯಾಕಂದರೆ ನಾವು ಇದನ್ನು ಚಪಾತಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿಯೇ ಮಾಡಿದ್ದೀನಿ. ಅನ್ನಕ್ಕೆ ಮಾಡ್ಕೊಳ್ಳೋದಾದ್ರೆ ಇನ್ನು ಸ್ವಲ್ಪ ನೀರು ಹಾಕಿ ನೀವು ತೆಳ್ಳಗೆ ಮಾಡ್ಕೋಬೋದು. ಸೊ ಈ ಥರ ಕಾಳುಗಳನ್ನ ಬಳಸ್ಕೊಂಡು ಕರಿ ಮಸಾಲೆ ಹಾಕಿ ಮಾಡುವಂಥ ಗ್ರೇವಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಬಟಾಣಿ ಉಪಯೋಗಿಸ್ಕೊಂಡು ಮತ್ತು ಹೆಸರು ಕಾಳು ಉಪಯೋಗಿಸ್ಕೊಂಡು ಕೂಡ ಸೇಮ್ ವಿಧಾನದಲ್ಲಿ ಮಾಡ್ಕೋಬೋದು. ಅಥವಾ ಎಲ್ಲ ರೀತಿ ಕಾಳುಗಳನ್ನ ಮಿಕ್ಸ್ ಮಾಡಿ ಮೊಳಕೆ ಬರ್ಸಿರುವಂಥ ಕಾಳನ್ನು ಉಪಯೋಗಿಸ್ಕೊಂಡು ಕೂಡ ಈ ಕರಿ ಮಸಾಲೆ ಥರ ಮಾಡ್ಕೋಬೋದು. ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಮೇ ಬಿ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಈ ವ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗ್ಬರಲಾ?